ವಾಸ ಮಾಡ್ತಿರೋದು. ಎಲ್ಲಿ ಜುಡಿಷಿಯಲ್ ಬ್ಲಾಕ್ ಅಂತ ಏನ್ ಹೇಳ್ತಾರೋ ಕೋರಮಂಗಲ ಎನ್ ಜಿ ನಲ್ಲಿ, ಅದ್ರ ಪಕ್ಕದ ತುಂಗಭದ್ರಾ ಬ್ಲಾಕ್ ಅಲ್ಲಿ ನಾನು ವಾಸ ಮಾಡ್ತಾ ಇದ್ದೀನಿ. ನಾನು ನೋಡ್ತೀನಿ ರಾತ್ರಿ, ನಾನು ನಮ್ಮ ಶ್ರೀಮತಿ ನಾವು ಹಾಕೋದಾಗ ರಾತ್ರಿ ಹತ್ತು ಗಂಟೆಯಲ್ಲಿ ಹನ್ನೊಂದು ಗಂಟೆನಲ್ಲಿ ಪೊಲೀಸರು ಕಿರಾತಕರು ಆ ಟೈಮಲ್ಲಿ ಪ್ರೊಡ್ಯೂಸ್ ಮಾಡೋದಕ್ಕೆ ತರ್ತಾರೆ ಜಡ್ಜ್ ಮನೆಗಳಿಗೆ. ಆ ಜಡ್ಜ್ ಆದವರಿಗೆ ಅವ್ರ ಪಾಪ ಅದೇನ್ ತಿಳುವಳಿಕಸ್ತ್ರೋ ಏನೋ ಗೊತ್ತಾಗ್ತಿಲ್ಲ. ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆನಲ್ಲಿ ಅವರು ಆಚೆ ಬಂದು ಮಕ್ಕಳು ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಊಟ ಮಾಡಿ ಮಲಗಿದ್ದವರು ಇವ್ರು ಪೊಲೀಸರು ರಾತ್ರಿ ಹೊತ್ತು ಕರ್ಕೊಂಡು ಬರೋದೇ ಇವನ್ನ ಜೈಲು ಕಳಿಸ್ಬೇಕು, ರಿಮ್ಯಾಂಡ್ ಕಳಿಸ್ಬೇಕು, ಜುಡಿಷಿಯಲ್ ಕಸ್ಟಡಿ ಕಳಿಸ್ಬೇಕು ಅಂತ ಈ ಪೊಲೀಸರು ಇವರ ಕುತಂತ್ರವನ್ನ, ನೀಚತನವನ್ನ, ರಾಕ್ಷಸಿತನವನ್ನ ಅರ್ಥ ಮಾಡ್ಕೊಳ್ಳೋದಷ್ಟು ದುರ್ಬಲರು ಅಥವಾ ಮತಿಹೀನರು ನಮ್ಮ ಜಡ್ಜ್ಗಳಾಗ್ಬಿಟ್ಟಿದಾರ ಅಂತ ಅವಲೋನೆ ಮಾಡಬಾರ್ದು ಹೋಮ್ ಆಫೀಸ್ಗೆ, unless it's of national security issue. ಆದ್ರೆ ನಿನ್ನೆ ರಾತ್ರಿ ರಾತ್ರಿ ಎಷ್ಟು ಎಷ್ಟು ಗಂಟೆ ಪ್ರೊಡ್ಯೂಸ್ ಮಾಡಿದ್ರಪ್ಪ? ಲೆವೆನ್ ತರ್ಟಿ ಪ್ರೊಡ್ಯೂಸ್ ಮಾಡಿದಾಗ ಮೂರು ಜನರಿಗೆ ಏನು ಮೊದಲು ಸುಳ್ಳು ಕೇಸ್ ಹಾಕಿ ಇವ್ರು ಯಾರನ್ನ ಬಂಧಿಸಿದ್ರು ಆ ಮೂರು ಜನರ ಮೇಲೆ ಮೂರು ಜನರನ್ನ ಜಡ್ಜು, ಒಳ್ಳೆಯ ಜಡ್ಜು ಪಾಪ ಅವ್ರನ್ನ ಸ್ವಾಗತಿಸ್ತೀವಿ, ಅವರು ಇವ್ರನ್ನ ಬಿಡುಗಡೆ ಮಾಡ್ತಾರೆ. ಆದ್ರೆ ಮಿಕ್ಕ ಆರು ಜನರನ್ನ ಅದೊಂದ್ ಸ್ವಲ್ಪ ಇವ್ರು ಹಾಕಿದ್ದ ಸೆಕ್ಷನ್ಗಳು ಆಗಿದ್ದಕ್ಕೆ ನಮ್ಗೆ ಗೊತ್ತಾಗಿದ್ದ ಮಾಹಿತಿ ಹೇಳ್ತೀನಿ, ಅದು ಬೇರೆ ಬೇರೆ ಏನಾಯ್ತು ಗೊತ್ತಿಲ್ಲ. ಅದಕ್ಕೆ ನಿನ್ನೆ ಜಡ್ಜಿ ಅವರಿಗೆ ಆರು ಜನರಿಗೆ ಜಾಮೀನು ನಿರಾಕರಿಸ್ತಾರೆ. ಇವತ್ತು ಮಧ್ಯಾಹ್ನ ನಮ್ಮ ವಕೀಲರು ಎಲ್ಲ ಸೇರಿ ವಾದ ಮಾಡಿದ ಕಾರಣಕ್ಕಾಗಿ ಇವತ್ತು ಆರು ಜನರಿಗೆ ಬೇಲಾಗಿದೆ. ಮೊದಲಿಗೆ ನಾನು ಈ ಶಶಿಧರ್, ಇದು ನೀವಿನ್ನೂ ಕಲ್ತಿಲ್ಲ, ಕೆ ಆರ್ ಎಸ್ ಸೈನಿಕರಾಗಿಲ್ಲ, ನೀವಿನ್ನೂ ಎಂಟ್ರಿ ಆಗ್ಲೇ ಇದಕ್ಕೆ ಹೋಗ್ಬಿಟ್ಟಿದ್ದೀರಾ, ಟ್ರೈನಿಂಗ್ ತಗೊಂಡಿರ ಇದಕ್ಕೆ ಹೋಗ್ಬಿಟ್ಟಿದ್ದೀರಣ್ಣ. ಈ ತರ ಯಾರು ಮಾಡಬಾರ್ದು, ನೀವು ಸೈನಿಕರಾಗಲ್ಲ ಆಯ್ತಾ? ಟಿ ಶರ್ಟ್ ಹಾಕೊಳ್ಬೇಕು, ನ್ಯಾಯ ಮಾತಾಡ್ಬೇಕು, ವಿಡಿಯೋ ಮಾಡ್ಕೊಳ್ಬೇಕು. ಪೊಲೀಸ್ ಸ್ಟೇಷನ್ಗೆ ನಾವೇ ಸಂತ್ರಸ್ತರಾಗಿದ್ರು ಹೋಗ್ಬೇಕು ಅಂದ್ರೂ ಯಾವುದೇ ಕಾರಣಕ್ಕೂ ಪೊಲೀಸರು ನಮ್ಗೆ ನ್ಯಾಯ ಕೊಡ್ತಾರೆ ನಂಬಲೇಬಾರ್ದು, ನಂಬಲೇಬಾರ್ದು. ನೀವು ನಾಲ್ಕು ಜನರಿಗೆ ಹೇಳೇ ಹೋಗ್ಬೇಕು. ನೀವು ಹೋಗಿರೋದು ನಮ್ಗೆ ಗೊತ್ತಾಗದೇ ಇದ್ದಿದ್ರೆ ನಿಮ್ಮನ್ನ ಇನ್ನೇನ್ ಮಾಡ್ತಾ ಇದ್ರೋ ಗೊತ್ತಿಲ್ಲ. ಅವ್ರು ಅವನು ನಿಮ್ಗೆಲ್ಲ ಒದ್ದಿದ್ದಾನೆ ಅಂತಾನೆ ಅಂತೀರಾ? ಆ ನರಾಧಮ ಅವನಿಗೆ ಅವನು ನಿಮ್ಮನ್ನ ಕೊಂದೇ ಬಿಡ್ತಾ ಇದ್ದ. ಅವನು ಅದೇನೋ ಡ್ರಗ್ಸ್ ಅಲ್ಲಿ ಇದ್ದಾನೆ ಅನ್ಸುತ್ತೆ, ಅವನು ಯಾರೋ ಅವನು ಮುರಳೀಧರು ಮತ್ತಲ್ಲಿದ್ದಾನೆ, ಅಧಿಕಾರದ ಮತ್ತು ಅಥವಾ ಗಾಂಜಾ ಮತ್ತಲ್ಲಿದ್ದಾನೆ ನೀಚ.
ಇದಾನೆ ಇದಾನೆ. ಹೌದೌದು ಹೌದೌದು ಹೌದು.
ಹಾಗಾಗಿ ಹುಷಾರಣ, ಇಂಥ ರಾಕ್ಷಸರು ತಲೆ ಕೆಟ್ರ ಅವರು ಗುಂಡೆ ಹೊಡೆದು ಬಿಡ್ತಾರೆ. ಹುಷಾರ್. ಆ ಜೀವ ತೆಗೆಯಕ್ಕೆ ಕೇಸಲ್ಲ, ಅವ್ರು ಯಾರೋ ಶೆಡ್ಡಲ್ಲಿ ಹಾಕೊಂಡು ಹೊಡೆದು ತಂದ್ರಲ್ಲ ಒಂದೊಂದ್ ಗಂಟೆ ಎರಡು ಗಂಟೆ ಆ ತರೀಕೆ ನಿಮ್ಮನ್ನ ಲಾಕಪ್ ಅಲ್ಲಿ ಹಾಕೊಂಡು ಕೊಂದಾಕ್ಬಿಡ್ತಾರೆ ಈ ನರಾಧಮರು. ಅದಾದ ಬೇರೆ ಪ್ರಶ್ನೆ, ಆದ್ರೆ ಹುಷಾರಾಗಿರಿ, ಹೋಗ್ಬೇಡ. ನಾನು ಬಹಳ ಹಿಂಜರಿಕೆಯಿಂದ ಹಾರ ಹಾಕ್ತಾ ಇದ್ದೀನಿ. ಆದ್ರೂ ಕೆ ಆರ್ ಎಸ್ ಪಕ್ಷದ ನೂತನ ಸೇನಾನಿ ಶಶಿಧರ್ ಅವರಿಗೆ ಇಬ್ರ ಹೆಸರೇನಪ್ಪ? ವಿಶ್ವನಾಥ್, ಮುನಿರಾಜು. ಇವ್ರು ನ್ಯಾಯ ಕೇಳಕ್ ಹೋಗಿದ್ದು, ಇವ್ರ ಮೇಲೆ ದಬ್ಬಾಳಿಕೆ ಮಾಡಿದಾಗ ಅವ್ರ ಮೇಲೆ ದೂರ್ ಕೊಡಕ್ ಹೋದ್ರೆ ಅವರ ಮೇಧ್ಯ ತಿಂದಿಂತ ನೀಚರು ಇವ್ರನ್ನ ಏನು ಮ್ಯಾನ್ ಹ್ಯಾಂಡಲ್ ಮಾಡಿ ಮಾಡ್ತಾರೆ. ಸೊ ಹಾಗಾಗಿ ಹಾ ಇರ್ಲಿ ಇರ್ಲಿ ಈಗ ಇಲ್ಲ ಏ ಇರಯ್ಯ, ನಿನ್ನೇನು ಅರ್ಜೆಂಟು.
ಅಲ್ಲಪ್ಪ ಇನ್ನೊಂದು ಕೂಡ ಚೆನ್ನಯ್ಯ, ನಮ್ಮ ಪಕ್ಷದ ಎಸ್ ಸಿ ಎಸ್ ಟಿ ಘಟಕದ ಕಾರ್ಯದರ್ಶಿ, ಹಿಂದಿನ ತಿಪಟೂರು ಸಂಘಟನಾ ಜಿಲ್ಲೆಯ ಅಧ್ಯಕ್ಷ, ಅವ್ರಿಗೆ ಪಾಪ ನಿಜಕ್ಕೂ ನಿನ್ನೆ ಬಹಳ ಹೊಡೆದಿದ್ದಾರೆ ಪೊಲೀಸರು. ಏನು ಹೊರಗಡೆನೆ ಹೊರಗಡೆನೆ ಹೊಡೆದಿದ್ದಾರೆ. ಹೊಡಿಲಿ, ಹೊಡೆದಿರೋದೆಲ್ಲ ದಾಖಲಾಗಿದೆಯಪ್ಪ. ಇವತ್ತು ಪೊಲೀಸರ ಬರ್ಬರತೆ, ಅವರ ದಬ್ಬಾಳಿಕೆ, ದೌರ್ಜನ್ಯ ಕೆ ಆರ್ ಎಸ್ ಪಕ್ಷದವ್ರು ನೋಡಿದ್ರೆ ಅವ್ರಿಗಿರುವಂತ ರೋಷ, ದ್ವೇಷ, ಅಸಹನೆ, ಕೋಪ, ತಾಪ, ರಾಕ್ಷಸತ್ವ ಎಲ್ಲವನ್ನೂ ಸಹ ಅವರು ಅವ್ರದ್ದೇನಿತ್ತು ಅದು ಇವತ್ತು ನಿಮ್ಮನ್ನ ಹೊಡೆಯೋದನ್ನ ನೋಡೋದ್ರ ಮೂಲಕ ರಾಜ್ಯ ಜನ ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಕೆ ಆರ್ ಎಸ್ ಪಕ್ಷದ ವೀರ ಸೇನಾನಿ ಚೆನ್ನಯ್ಯರವರಿಗೆ, ಇನ್ನೊಬ್ಬ ನಮ್ಮ ಶ್ರೀನಿವಾಸ ಮೂರ್ತಿ, ಅವ್ರು ಸ್ವಲ್ಪ ಶ್ರೀನಿವಾಸ ಮೂರ್ತಿ ಬಾಯ್ಜೋರು, ಆದ್ರೆ ನೋವು ಅನುಭವಿಸಿದ್ದಾರೆ.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನೋವು ಅನ್ಭವಿಸಿದ್ದಾರೆ.
ನಿನ್ನೆ ಅವರು ವಿಡಿಯೋ ಮಾಡ್ತಿರೋವಾಗ್ಲೇ ಮುರಳೀಧರನ ಕಿತ್ಕೊಂಡಿದ್ದು, ಅವನು ನರಾಧಮ. ಇವ್ರು ಯಾರು, ಇವ್ರಿಗೆ ಯಾವ ಅಧಿಕಾರ ಇದೆ ಯಾರೋ ವಿಡಿಯೋ ಲೈವ್ ಮಾಡ್ತಿರೋದನ್ನ ಕಿತ್ಕೊಳ್ಳೋದಕ್ಕೆ, ಫೋನ್ ಕಿತ್ಕೊಳ್ಳೋದಕ್ಕೆ? ಅಲ್ಲೇನೋ ಒಂದು ಹೀನಸ್ ಕ್ರೈಮ್ ಆಗಿ ಅಂತ ಸಂದರ್ಭದಲ್ಲಿ ಸಾಕ್ಷಿಗೆ ತಗೊಳ್ಬೇಕಾಗಿರೋದು ಫೋನು. ನಾವು ಹೇಳ್ತಾ ಬಂದಿದ್ದೀವಿ, ಇಷ್ಟು ಕೇಳ್ಕೊಂಡಿದ್ದೀವಿ, ಕೈ ಮುಗ್ದಿದ್ದೀವಿ, ಕಾಲಿಗೆ ಬಿದ್ದಿದ್ದೀವಿ, ಜಾಗೃತಿ ಮೂಡಿಸಿದೀವಿ. ಆದ್ರೂ ಈ ಕೆಲವು ಭ್ರಷ್ಟ, ನಾನು ಯಾವಾಗ ಹೇಳಿದಲ್ವಾ ಜಗದೀಶ್ ಡಿವೈಎಸ್ಪಿ ಅಲ್ವೇನಪ್ಪ ರಘು, ಡೀಸೆಂಟ್ ಮನುಷ್ಯ. ಆದ್ರೆ ಆ ಡೀಸೆಂಟ್ ಮನುಷ್ಯನ ಮುಂದೆನೆ ಈ ನರಾಧಮರು ಹೀಗೆಲ್ಲ ಮಾಡಿದ್ದಾರೆ ಅಂದ್ರೆ ಅವರ ದಕ್ಷತೆ ಏನು ಅನ್ನುವಂಥದ್ದು ಪ್ರಶ್ನೆ. ಆದ್ರೆ ಅವ್ರು ಕಿತ್ಕೊಂಡಿಲ್ಲ, ಆ ನರಾಧಮ ಮುರಳೀಧರ್ ಕಿತ್ಕೊಂಡಿದ್ದಾನೆ. ಕಿತ್ಕೊಂಡು ಇವ್ರ ಮೇಲೆ ಸಿಕ್ಕಾಪಟ್ಟೆ ದಬ್ಬಾಳಿಕೆ ಮಾಡಿದ್ರೆ ಲಾಕಪ್ಪಲ್ಲಿ ಹೊಡೆದಿದ್ದಾರೆ ತಾನೆ, ರಕ್ತ ಸೋರ್ತಿದೆ.
ರಕ್ತ ಸೋರ್ತಾ ಇದ್ರು ಒರ್ಸ್ಕೊಂಡ್ ಒರ್ಸ್ಕೊಂಡ್ ಹೊಡಿತಾ ಇದ್ದ ಸರ್.
ನಮ್ಮ ನಮ್ದೇನೋ ಒಂದು ಇಲ್ಲೊಂದು ಸ್ವಲ್ಪ ಸಮಸ್ಯೆ ಇದೆ, ನ್ಯಾಯಾಧೀಶರುಗಳು ಇವ್ರನ್ನ ಹೊಡೆದ್ರು ನಿಮ್ಮನ್ನ ಹೊಡೆದ್ರು ಅಂತ ಕೇಳಿಲ್ಲ ಅನ್ನುವಂತ ಒಂದು ಮಾಹಿತಿ ಬರ್ತಾ ಇದೆ. ಅದಕ್ಕೆ ನಾವು ಮತ್ತೆ ನೆಕ್ಸ್ಟ್ ಅಪಿಯರ್ ಆದಾಗ ಹೊಡೆದ್ರು ಅಂತ ಹೇಳ್ಬೇಕು. ಇವಾಗ ಎಂ ಎಲ್ ಸಿ ಮಾಡಿಸ್ತಾರೆ, ಇವ್ರು ಮಾಡಿಸ್ತಾರೆ. ಶ್ರೀನಿವಾಸ ಮೂರ್ತಿ ಸ್ವಲ್ಪ ಅದೇನೋ ನಾವೇನು ಹೇಳಕ್ಕಾಗಲ್ಲ, ನಾನೇನು ಇದು ಆದ್ರೂ ಶ್ರೀನಾ ಏನು ಒಳ್ಳೇದು ಇಲ್ಲ ಅಲ್ಲ, ಜಡ್ಜ್ ಮುಂದೆ ಅಲ್ಲಪ್ಪ, ಆಚೆ ಮಾತಾಡ್ತಿದ್ದಲ್ಲ ನಾ.
ಇಲ್ಲ ಸರ್, ರಘು ರಘು ಹೇಳಿದ್ರು ಮಾತಾಡಬಾರ್ದು ಅಂತ, ಅದಕ್ಕೆ ಮಾತಾಡ್ಲಿಲ್ಲ ಅಲ್ಲಿ ಜಡ್ಜ್ ಮುಂದೆ.
ಹಾ ಇರ್ಲಿ, ನ್ಯಾಯನೇ ಮಾತಾಡದೆ, ಆದ್ರೆ ಸ್ವಲ್ಪ ಸಮಯ ಸಂದರ್ಭ ನೋಡ್ಬೇಕು. ಶ್ರೀನಿವಾಸ ಮೂರ್ತಿ ಅವರಿಗೆ ನಮ್ಮ RaghuJanagere K R S ಪಕ್ಷದ ವೀರ ಸೈನಿಕ, ಸಂಸ್ಥಾಪಕ ಕಾರ್ಯದರ್ಶಿ, ಹಾಲಿ ಕಾರ್ಯಾಧ್ಯಕ್ಷ RaghuJanagere ಅವರಿಗೆ ಕತೆ ಒಂದು ಹೇಳ್ಬೇಕು. ನಿನ್ನೆ ನಾನು ನಮ್ಮ ಪಕ್ಷದ ಕಚೇರಿಗೆ ಹೋಗಿದ್ದೆ. ನಿನ್ನೆ ಮಧ್ಯಾಹ್ನ ಒಂದೂವರೆನಲ್ಲಿ ಜೊತೆ ಕೂತು ಊಟ ಮಾಡಿದ್ವಿ. ಮಾಡಿದ್ರ ಇಲ್ವಾ ನೀವು? ಆ ನಮ್ಮ ಮೂರ್ತಿ ಅವರು ನಮ್ಮ ರಾಜ್ಯ ಕಾರ್ಯದರ್ಶಿ, ನಾನು ಆಫೀಸ್ ಬರ್ತೀನಿ ಅಂತೇಳಿ, ನಾನು ನಮ್ಮ ಶ್ರೀಮ ಸುಪ್ರಿಯಾ ಆಫೀಸ್ಗೆ ಹೋಗ್ತೀವಿ ಬರ್ತೀವಿ ಅಂತ ಗೊತ್ತಾಗಿ ಅವರು ಅಣಬೆ ಬಿರಿಯಾನಿ ಮಾಡಿಸ್ಕೊಂಡು ಬಂದಿದ್ರು. ಅಣಬೆ ಬಿರಿಯಾನಿ ಮಾಡಿಸ್ಕೊಂಡು ಜಾಸ್ತಿ ತಂದಿದ್ರು. ಅದಕ್ಕೆ ಇವ್ರಿಬ್ರಿಗೂ ತಿಂದೇನಪ್ಪ ನೀನು ತಿಂದ್ರ ಇಲ್ಲ ನೀವು? ತಿಂದ ಈಗ ನನ್ನೇ ಪರಿಚಯ ಮಾಡ್ಕೊಂಡೆ. ಪಾಪ ಇವರು ಶನೇಶ್ವರ ದೇವಸ್ಥಾನದಲ್ಲಿ ಪೂಜಾರು, ಅರ್ಚಕರು. ಈಗ ಈ ಶನೇಶ್ವರಂಗೆ ಹೇಳು,
ಹೇಳಿ ಅಲ್ಲೇ ಹೇಳಿದಾರೆ ಸರ್.
ಶನೇಶ್ವರ ನೀನು ಇವನು ಬೆನ್ನತ್ತಬೇಕು ಅಂತ. ಯಾವ ಯಾವ ಇದು ನವರಾತ್ರಿ, ದಸರಾ, ಮಹಿಷಾಸುರ ಮರ್ದಿನಿ ಸಮಯ ಇದು. ರಾಕ್ಷಸರ ನಿರ್ಮೂಲನೆ ಆಗ್ಲೇಬೇಕು, ಆಗ್ಲೇಬೇಕು, ಸಂಹಾರ ಆಗ್ಲೇ, ದುಷ್ಟ ಸಂಹಾರ ಆಗ್ಲೇಬೇಕು.
ಸಂಹಾರ ಆಗ್ಲೇಬೇಕು.
ನೀನು ಶನೇಶ್ವರನಿಗೆ ಹೇಳು, ಹೇಳ್ಬೇಕು, ಶನೇಶ್ವರ
ಪೊಲೀಸವರು ನಮ್ಮ ದೇಹದಿಂದ ರಕ್ತ ತೆಗಿಬೋದು, ಆದ್ರೆ ನಮ್ಮ KRSParty ಮೇಲೆ ಇರೋ ಅಭಿಮಾನ, ನಾಡಿನ ಜನತೆಗೆ ಹೋರಾಡೋದಕ್ಕೆ ಒಳ್ಳೇದ್ ಮಾಡಕ್ಕೆ ಏನ್ ಹೋರಾಡ ಅದನ್ನ ಮಾತ್ರ ಎಂದಿಗೂ ತೆಗೆಯಕ್ಕಾಗೋದಿಲ್ಲ.
ಜೈ ಸೇನಾನಿ ವೆಂಕಟರಮಣರಿಗೆ. ಇನ್ನೊಬ್ರು ಪಾಪ ಹೇಳೋದ್ ಬೇಡ, ಇಬ್ರು ಜೊತೆಗೆ ಇದ್ರು. ನಿನ್ನೆ ನನ್ನ ಕೈಲೆಲ್ಲ ಮಾತಾಡ್ಸ್ಕೊಂಡು ಚೆನ್ನಾಗಿ ಫೋಟೋ ಎಲ್ಲ ತೆಗೆಸ್ಕೊಂಡ್ರನಪ್ಪ, ತೆಗೆಸ್ಕೊಂಡ್ರ ಇಲ್ವಾ? ತೆಗೆಸ್ಕೊಂಡು ಶಿವಕುಮಾರ್ ರೆಡ್ಡಿ ಅಂತ ಯಾವ ಊರಣ್ಣ? ಸ್ವಂತ ಬಾಗೇಪಲ್ಲಿ. ಪಾಪ ಮನೆಯವ್ರು ನೋಡ್ತೀರಿ ಏನ್ ಅನ್ಕೊಳ್ತಾರೋ, ಹುಷಾರಾಗಿರೋಣ ಹುಷಾರಾಗಿರ. ಆಮೇಲೆ ಎರಡು ಹೆಣ್ಣು ಹುಲಿ ಸಿಂಹಗಳಿಗೆ ಜನ್ಮ ಕೊಟ್ಟಿರುವಂತ ತಂದೆ ಎಲ್ಲಮ್ಮ ಅವ್ರ ನಿಮ್ಮ ಮನೆಯವರು. ಹಾ, ಬಾರವ್ವ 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 ಬಾರಮ್ಮ, ನಿಂತ್ಕೊಳ್ಳಮ್ಮ. ಶಿವಕುಮಾರ್, ಹಾ ಶಿವಕುಮಾರ್ ಎಲ್ಲ ಇನ್ನೊಂದ್ ಕೊಡಪ್ಪ. ಎರಡು ಅವ್ರ ಮನೇಲಿ ಇಬ್ರು ಹೆಣ್ಣು ಮಕ್ಳಿದಾರೆ. ನಾವು ಹಿಂದೆ ಅವರು ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿದ್ದಂತವ್ರು. ನಾವು ಅವ್ರ ಮನೆಗೆ ಹೋಗಿದ್ವಿ, ಅವ್ರ ಪ್ರಚಾರಕ್ಕೆ ಹೋಗಿದ್ವಿ. ಅವ್ರ ಹೆಣ್ಣು ಮಕ್ಕಳು ಯಾವ ತರಕ್ಕೆ ಬಂದು ಅಪ್ಪನ ಬಗ್ಗೆ, ಶಿವಕುಮಾರ್ ನೋಡೋದಕ್ಕೆ ಹಿಂಗೆ ಬಹಳ ಸಾಧು ಮನುಷ್ಯ ಅಲ್ವಾ? ಇಲ್ಲ ಬೇರೆ ಏನಾದ್ರು ಮುಖ ಇದೆಯಾ?
ಇಲ್ಲ ಸರ್.
ಹಾ, ಸಾಧು ಮನುಷ್ಯ. ಯಾಕಂದ್ರೆ ನಾನು ಅದನ್ನ ಯಾಕೆ ನಂಬ್ತೀನಿ ಅಂದ್ರೆ ಅವ್ರ ಮಕ್ಕಳು ಈ ಮನುಷ್ಯನ ಬಗ್ಗೆ ತೋರಿಸಿದ ಪ್ರೀತಿ ನನಗೆ ಬಹಳ ಆಶ್ಚರ್ಯ ಅನ್ನಿಸ್ತು ಅಲ್ವಾ ತಾಯಿ? ಮಕ್ಕಳಿಗೆ ಮಕ್ಕಳು ಪ್ರಾಣ ಬಿಟ್ಕೊಳ್ತಾರೆ, ಆ ಬಹಳ ಅಪರೂಪ ಅಂತದ್ದು ಇವತ್ತಿನ ಕಾಲದಲ್ಲಿ. ಆದ್ರೆ ಶಿವಕುಮಾರ್, ನೀವು ನಿನ್ನೆ ಇದ್ದಿದ್ದು ಇದೊಂದು ಏನು ನಾವು ಒಳ್ಳೆಯ ಕಾರ್ಯಕ್ಕಾಗಿ ಹೋಗುವಾಗ ಆಗುವಂತದ್ದು. ನಿಮ್ಮ ಮಕ್ಕಳಿಗೆ ಧೈರ್ಯ ಹೇಳ್ಬೇಕು, ನಿಮ್ಮ ಮಕ್ಕಳಿಗಾಗಿ ನಾವು ಹೋರಾಟ ಮಾಡ್ತಿರೋದು ಅಂತ.
ಹಾಂ ಸರ್, ಅದು ಹೇಳ್ತೀನಿ.
ನಿಮ್ಗಾಗಮ್ಮ, ನಿಮ್ಮಂತವ್ರಿಗೆ, ನಿಮ್ಮ ಮುಂದಿನ ತಲೆಮಾರಿಗೆ, ಅಸಹಾಯಕರಿಗೆ, ಅಬಲರಿಗೆ ನಾವು ಹೋರಾಟ ಮಾಡ್ತಿರೋಕ್ಕಿಂತ ತೊಂದರೆ ಆಗಿರೋದು ಅಂತ ಹೇಳ್ಬೇಕು.
ಇಲ್ಲ, ಮುಂದಿನ ದಿನಗಳಲ್ಲಿ ಅವ್ರನ್ನೇ ಮುಂದಕ್ಕೆ ರಾಜಕೀಯ ನಮ್ಮ ಪಕ್ಷದ ಸೇನಾನಿಯಾಗಿ ಸೇನಾ ಸೇನಾನಿಯಾಗಿ ಮಾಡ್ತೀನಿ.
ಹಾ, ತರ್ಬೇಕು, ಒಳ್ಳೆ ಜನ ರಾಜಕೀಯಕ್ಕೆ ಬರ್ಬೇಕು. ಕೆ ಆರ್ ಎಸ್ ಪಕ್ಷದ ವೀರ ಸೇನಾನಿ ಶಿವಕುಮಾರ್ ಅವರಿಗೆ ಬಂದು ಅಲ್ಲ, ಹಿಂದೆ ಹೋಗಿ ಬಂದಿದ್ದೀರಾ?
ಹಾಂ ಸರ್, ಹೋಗಿದೆ.
ಹೋಗಿದ್ದೀರಾ? ಪದೇ ಪದೇ ಹೋಗ್ಬೇಡಿ.
ಇಲ್ಲ ಸರ್, ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹೋರಾಟಕ್ಕೆ ಲಾಯರ್ ಕೊಡ್ತಿದ್ವಿ.
ಪೊಲೀಸರು ಕೇಸುಗಳಂತೂ ಹಾ ಏನ್ ನ್ಯಾಯ ಹೋರಾಟಕ್ಕಾಗ ಅಥವಾ ಏನೋ ಬೇರೆ ಇರ್ಲಿ, ಯಾವ್ದು ಪರ್ಸನಲ್ ಹೊಡೆದ್ರೆ ತಪ್ಪೇನಿಲ್ಲ, ಅದೇನ್ ದೊಡ್ಡ ಶಿಕ್ಷೆಗಳಾಗಲ್ಲ. ಹಾ, ಯಾವ್ದೋ ಒಂದು ಲಾಯರ್ ಅಂದ್ಬಿಟ್ಟು ಅಡ್ವೊಕೇಟ್ ಅಂತ ಆ ಲಾಯರ್ ನೀವೇ ಕೊಡಿತೀರಾ? ಯಾರೋ ಅಟ್ರೋ ತನಕ ಅವರು ಕುಶ ಮತ್ತೆ ಅವ್ರು ಇವ್ರಿಗೆ ಕಳಿಸ್ ಕಳಿಸಿದ್ವಿ. ಅವ್ರು ಇನ್ನೂ ಫೋನ್ ಮಾಡಿದಾರೋ ಇಲ್ವೋ. ಚೆನ್ನೈನಿಗೆ ಒಬ್ಬ ದಲಿತ ಸಮುದಾಯದ ಯುವಕ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಿರುವಂತಹ ಯುವಕ, ವಿಶೇಷವಾಗಿ ಸಂಘಟನೆಯಲ್ಲಿ ಸ್ವಲ್ಪ ಕೊರತೆ ಇತ್ತು. ನಾನು ಚೆನ್ನೈನಿಗೆ ಬರಲ್ಲ ನೇರವಾಗಿ ಹಲವಾರು ಸಂದರ್ಭದಲ್ಲಿ ಹೇಳಿದ್ದೀನಿ. ಯಾಕಂದ್ರೆ ಚೆನ್ನಯ್ಯ ಒಬ್ಬ ಹೀರೋ ಆಗೋದಿಕ್ಕೆ ಹೋದಂತ ವ್ಯಕ್ತಿ. ಲೀಡರ್ ಆಗ್ರಯ್ಯ, ಲೀಡರ್ ಆಗ್ರಿ, ಹೀರೋ ಆಗ್ಬೇಡಿ ಅಂತ ನಾನು ಹೇಳಿ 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 ಚೆನ್ನೈನ ಜೊತೆ ಸಾಕಷ್ಟು ನಾನು ಬೈದಿದ್ದೀನಿ. ಚೆನ್ನೈನಿಗೆ ಬೈದಿಲ್ವೇನಪ್ಪ? ಹೊಗಳಿದ್ದೀನ? ಬೈದಿದ್ದೀನ? ಚಾಳ ಬೈದಿದ್ದೀನಿ. ಯಾಕಂದ್ರೆ ಇಂಥ ಸಮಯದಲ್ಲಿ ಅವ್ನು ಯಾವನೋ ಬಂದು ಹಾಕಿದ್ರಲ್ಲ ವಿಡಿಯೋ, ನಾವು ನೋಡ್ತಿದ್ವಲ್ಲ, ಹತ್ತು ಲಕ್ಷ ಜನ ಇಪ್ಪತ್ತು ಲಕ್ಷ ಜನ ಫಾಲೋವರ್ಸ್ ಇದಾರಂತೆ. ಅವ್ನ ಜೈಲ್ ಮುಂದೆ ಕೂತಾಗ ಅವನ ಹಿಂದೆ ಒಬ್ಬ ನರಪಿಳ್ಳೇ ಇಲ್ಲ. ಇದ್ರೇನಪ್ಪ ಪೊಲೀಸ್ ಸ್ಟೇಷನ್ ಮುಂದೆ ಕೂತಾಗ ಯಾವನ ಹೆಸರೇನು ಹೇಳೋದ್ ಬೇಕಾಗಿಲ್ಲ.
ಯಾರು ಇಲ್ಲ.
ಇಂಥ ಹಲವಾರು ಏನು ಫೇಸ್ಬುಕ್ ಸೆಲೆಬ್ರಿಟಿಗಳನ್ನ ಅಥವಾ ಇನ್ನೊಂದೇನಂತಾರೆ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳನ್ನ ನಾವು ನೋಡಿದ್ವಿ. ಸುಮ್ನೆ ಅಲ್ಲಿ ಬಾರ್ದು ಲೈಕ್ ಹೋಗ್ತಾರೆ ಅಥವಾ ಇನ್ನೊಂದಂತಾರೆ, ಫಾಲೋ ಮಾಡ್ತಿರ್ತಾರೆ, ಎಂಟರ್ಟೈನ್ಮೆಂಟ್ ಜನಕ್ಕೆ. ಆದ್ರೆ ಅವ್ರ ಹಿಂದೆ ಒಬ್ಬ ಗತಿ ಇರೋದಿಲ್ಲ. ಅವರು ಹೀರೋಗಳು. ನೀವೇನಾಗ್ಬೇಕು?
ಸೈನಿಕ ಲೀಡರ್ಗಳಾಗಬೇಕು, ನಾಯಕರಾಗಬೇಕು. ಹಾಗಾಗಿ ಚೆನ್ನಯ್ಯ ಕಳೆದ ಒಂದು ಆರು ತಿಂಗಳಲ್ಲಿ ನಾನು ನೋಡಿದಾಗ ಸಾಕಷ್ಟು ಬದಲಾವಣೆ ಆಗಿರುವಂತ ಯುವಕ, ಒಂದು ಒಳ್ಳೆಯ ನಾಯಕತ್ವವನ್ನ ಬೆಳೆಸ್ಕೊಂಡು ಮೆಂಬರ್ಶಿಪ್ ಮಾಡಿಸ್ತಾ ನಾಯಕತ್ವವನ್ನು ಕೊಡ್ತಿರುವಂತ ಯುವಕ. ಇವಾಗ ನಮ್ಮ ಪಕ್ಷದ ರಾಜ್ಯ ಎಸ್ ಸಿ ಎಸ್ ಟಿ ಘಟಕದ ಕಾರ್ಯದರ್ಶಿ ಅವರಿಗೆ ಮತ್ತು ಶಿವಕುಮಾರ್ ನಮ್ಮ ಶ್ರೀನಿವಾಸ ಮೂರ್ತಿಗೆ ತುಮಕೂರು ಘಟಕದ ಜಿಲ್ಲಾಧ್ಯಕ್ಷ, ಇವರಿಗಿಬ್ರಿಗೂ ಪೊಲೀಸರು ಬಹಳ ಹೀನಾಯವಾಗಿ ನಡ್ಸ್ಕೊಂಡಿದ್ದಾರೆ. ಮತ್ತೆ ಮಿಕ್ಕವ್ರಿಗೂ ಏನ್ ಮಾಡಿದಾರೋ ಎಲ್ಲ ಗೊತ್ತಿಲ್ಲ, ಅವರಿಬ್ಬರಿಗೆ ಮಾತ್ರ.
ಅವರಿಬ್ರು ಹೊಡೆದ್ರೆ ನಮ್ಗೇನು ಹೊಡೆದಿಲ್ಲ.
ಹಾಗಾಗಿ ಮತ್ತೆ ಆ ಶಶಿಧರ್ ಮುಂದೆ ಇದ್ದು ಮೊದಲೋಗಿದ್ದಂತ ಮೂವರಿಗೆ ನಾನು ಹಾಗಾಗಿ ಚೆನ್ನಯ್ಯನಿಗೆ ಧೈರ್ಯ, ಚೆನ್ನಯ್ಯ ಸರ್ ಎಲ್ರಿಗೂ ಪಕ್ಷ ನಿಮ್ ಜೊತೆಗಿದೆ, ನೀವು ಧೈರ್ಯ ಕಳ್ಕೊಬೇಡಿ, ಇಂಥದ್ದಾಗುತ್ತೆ. ಇವಾಗ ಆಕ್ಚುಲಿ ಈಗ್ಲೇ ನಾನು ಜೈಲ್ಗೆ ಹೋದ್ರು ಆಶ್ಚರ್ಯ ಇಲ್ಲ, ಆ ಥರದ ಘಟನೆ ನಡೆದಿದೆ, ನಾನು ಹೇಳಕ್ ಹೋಗೋದಿಲ್ಲ. ಆ ಥರದ ಘಟನೆ ನನ್ನ ವಿಚಾರದಲ್ಲಿ ನಡೆದ್ಬಿಟ್ಟಿದೆ ನಿನ್ನೆ. ಯಾವನೊಬ್ಬ ದುರಹಂಕಾರಿ ಮದಾಂಧ, ಮದಾಂಧ ಅಂತೀವಲ್ಲ, ಆ ಥರದ ಮದಾಂಧ. ಅವ್ನು ನಾವು ಮಾಡ್ತಿರೋ ಕೆಲಸ ಗೊತ್ತಿಲ್ಲ, ಅವನ ಕೆಲಸವನ್ನ ನೆನಪಿಸಿದಕ್ಕೆ ಆ ಮದಾಂಧ ಏನೇನೋ ಮಾಡಿದಾನೆ. ಆದ್ರೆ ಆಗುತ್ತೆ, ತಲೆ ಕೆಡ್ಸ್ಕೊಬೇಡಿ. ನೀವು ಒಂದೇ ದಿವಸ ಇದ್ದಿದ್ದು, ನಾನೇ ಒಂದೇ ದಿವಸ ಇದ್ದಿದ್ದು. ನೀವು ನೋಡೋದಿಕ್ ನಿಮ್ ನೋಡೋದಿಕ್ ನಿಮ್ ಮನೆಯವ್ರು ಬಂದಿದ್ರು, ನಿಮ್ಮಿಬ್ಬರಿಗೆ ಒಳಗಡೆ ಬಿಟ್ಟಿಲ್ಲ. ನಾನು ನೋಡೋದಿಕ್ ನನ್ನ ಹೆಂಡತಿ ಬಂದಾಗ ಒಳಗಡೆ ಬಿಟ್ಟಿದ್ರು. ಅದು ಆವತ್ತ ಮರುದಿವಸ ಇಲ್ಲ.
ಇಲ್ಲ ಸರ್, ಜೈಲ್ ಅಧಿಕಾರಿಗಳು ನಮ್ಮ ಟಿ ಶರ್ಟ್ ನೋಡಿದ ತಕ್ಷಣ ಬಹಳ ಗೌರವ ಕೊಟ್ಟು ಸಪ್ರೇಟ್ ಸಪ್ರೇಟ್ ಸೆಲ್ಲಲ್ಲೇ
ಆ ಈಗ ಅದೇನೇ ನಿಮ್ಮ ಅನುಭವ ಸ್ಫೂರ್ತಿ ಬರೋಹಂಗೆ ನ್ಯಾಯದ ಪರವಾಗಿ ಹೋರಾಡುವಂತವ್ರು ಎದುರು ಬೇಕಾಗಿಲ್ಲ ಅನ್ನೋದಕ್ಕೆ ಏನೇನು ನಿಮ್ಮ ಅನುಭವಗಳಿದೆ ಹೇಳ್ರಪ್ಪ. Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ಏನು ನಿನ್ನೆ ನಡೆದಂತಹ ಘಟನೆಯಲ್ಲಿ ಪೊಲೀಸರು ನಮ್ಮ ಮೇಲೆ ಸುಳ್ಳು ದೂರನ್ನ ಹಾಕಿ ಜೈಲಿಗೆ ಕಳಿಸಿದ್ರು. ಏನೋ ಗೊತ್ತಿಲ್ಲ ಅವ್ರಿಗೇನೋ ಅದೇನೋ ಅವನೊಬ್ಬ ಅದೇ ಅವನೇನೋ ಹುಚ್ಚ ಇರಬೇಕು, ಅವನು ಯಾವ ಆನಂದ ಪಡೋದಕ್ಕೆ ಆ ಕೆಲಸ ಮಾಡೋದನ್ನ ಗೊತ್ತಿಲ್ಲ. ಅಂತ ಸಂದರ್ಭದಲ್ಲೂ ಕೂಡ ಅಲ್ಲ
ಹುಚ್ಚ ಇರ್ಬೇಕಲ್ಲ, ಅವ್ನು ಹುಚ್ಚ ಅಂತ ರಾಜ್ಯದ ಜನ ಸೋಷಿಯಲ್ ಮೀಡಿಯಾದಲ್ಲಿ ಸಾವಿರಾರು ಕಾಮೆಂಟ್ ಹಾಕ್ತಿದ್ದಾರೆ ಈಗಲೇ.
ಸೈಕೋ ಒಂದು ಮಾತು ಹೇಳ್ತಾನ, ಸೈಕೋ ಹೇಳ್ಬಿಡ್ತೀನಿ.
ಹಾ,
ಅವನ ಅವನ ಸೈಕೋಯಿಸಮ್ನ, ಅವನ ಸೈಕೋ ಆಟಿಟ್ಯೂಡ್ ನ ಅವರ ಪೇರೆಂಟ್ಸ್ ನೋಡ್ಬಿಟ್ರು ಅವನಿಗೆ ತಡ್ಕೊಳಕ್ಕಾಗಲ್ವಂತೆ. ನಮ್ಮ ಪೇರೆಂಟ್ಸ್ ಏನಾದ್ರು ನೀವು ನಮಗೆ ಅವಮಾನ ಮಾಡೋದು ನೋಡಿದ್ರೆ ಏನಂತಾರೆ ನಮ್ಮ ಪೇರೆಂಟ್ಸ್, ನಮ್ಗೆ ನನ್ ಮರ್ಯಾದೆ ಏನಾಗುತ್ತೆ ಅಂತ. ಬೇಕೂಫ ಮರ್ಯಾದೆ ಉಳಿಸ್ಕೊಳ್ಳೋ ತನ್ನ ನಡವಳಿಕೆನಲ್ಲಿ ಇರ್ಬೇಕು, ಮತ್ತೆ ತನ್ನ ಮರ್ಯಾದೆಯನ್ನ ಕಾಪಾಡ್ಕೊಳ್ಳೋದು ಅನ್ನುವಂತ ವಿವೇಕ ಬಂದಿಲ್ಲ ಅವನಿಗೆ. ಏನೋ ಡಬಲ್ ಡಿಗ್ರಿ ಮಾಡಿದ್ದೀನಿ ನನಗೆ ಹೇಳ್ತಾ ಇದ್ದ, ನಾನೊಬ್ಬ ಗ್ರಾಜ್ಯುಯೇಟ್ ಮರ್ಯಾದೆ ಕೊಡೆಯ ಬೇಕು ಅಂದ್ರೆ ನಾನು ಡಬಲ್ ಡಿಗ್ರಿ ಏನೋ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ದ.
ನೀನ್ ಬೇಕು ಅಂದಿಲ್ಲ, ಮರ್ಯಾದೆ ಕೊಡಿ ಅಂದಿದ್ಯಾ?
ಹಾ, ಮರ್ಯಾದೆ ಕೊಡು ಅಂತ ನನ್ ಮರ್ಯಾದೆ ಕೊಡಿ ಅಂತ
ಕೊಡು ಅಂದ್ರು ಅಂದಿಲ್ಲ, ಕೊಡಿ ಅಂದಿದ್ಯಲ್ಲಪ್ಪ ನೀನ್. ಆಮೇಲೆ ಅದು ನೋಡಿದ್ರೆ ಮರ್ಯಾದೆ ಕೊಡು ಬೇಕು ಅಂದ್ಬಿಟ್ಟು ಆ RaghuJanagere ಅಂದ್ಬಿಡ್ತಾರೆ. ಮರ್ಯಾದೆ ಕೊಡಿ ಅಂತ ನಿನ್ ಭವಿಷ್ಯದಲ್ಲೇ ಕೇಳಿದ್ಯಾ?
ಮರ್ಯಾದೆ ಕೊಡಿ ಅಂತ ಕೇಳಿದಕ್ಕೆ ಅವನು ಆ ರೀತಿಯಾಗಿ ಮಾಡಿ ನಮ್ಮನ್ನ ಕಳಿಸಿದ್ದು.
ಹಾ
ಹಲವಾರು ಸಂದರ್ಭಗಳಿಂದ ಸಂದರ್ಭ ಬಂದಾಗ ನಮ್ಮ ಪಕ್ಷದ ನೂರಾರು ಸೈನಿಕರು ನೂರಾರು ಸೈನಿಕರು ನಾನು ಬಹಳ ದಿವಸ ಆಗಿತ್ತು ಈ ತರಕ್ಕೆ ಸಿಕ್ಕಾಕೊಂಡು ಒಳಗಡೆ ಹೋಗೋದು ಆಗ್ಲಿ ಅಥವಾ ಅಟೆಂಪ್ಟ್ ಆಗೋದಾಗ್ಲಿ, ಬಹಳ ದಿನದ ನಂತರ ನಾನಿವತ್ತು ಈ ಒಂದು ಘಟನೆಯಲ್ಲಿ ಅದಾದ್ಮೇಲೆ ಆಗಿತ್ತು.
ಅಣ್ಣ, ಕಾಲಕ್ ಬೀಳ್ತೀನಿ, ಅದನ್ನ ಬಹಳ ದಿನ ಜಾಸ್ತಿ ಮಾಡ್ರಪ್ಪ, ಪದೇ ಪದೇ ಮಾಡ್ಬಿಡಿ.
ಇಲ್ಲ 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 ಆಗುತ್ತೆ ಇಲ್ಲ, ಅದು
ಹೋಗೋಣ ಒಂದ್ಸಲ ಜೈಲ್ ಬರೋ ಮಾಡೋಣ, ನೂರಾರು ಜನ ಮಾಡೋಣ. ಈ ಪ್ರಕರಣದಲ್ಲೂ ಅದಾಗಿದ್ರೆ ನೂರಾರು ಜನ ಮಾಡ್ಬೇಕಾಗಿತ್ತು.
ಇಲ್ಲಿ ಮಾತ್ರ
ಆದರೆ ಪೊಲೀಸರು ಮಾಡುವಂತ ಕುತಂತ್ರಕ್ಕೆ ನಾವು ಬಲಿ ಆಗ್ಬಾರ್ದು.
ತೊಂದ್ರೆ ಇಲ್ಲ ಸರ್, ತೊಂದ್ರೆ ಇಲ್ಲ.
ಹಾ,
ನಾವು ದಿವಸ ಹೋಗ್ ಬಂದ್ರು ತೊಂದ್ರೆ ಇಲ್ಲ.
ಏನ್ ಒಳ್ಳೆ ಊಟ ಬೇರೆ ಕೊಡ್ತಲ್ಲ.
ಯಾರು ನಮ್ ಸೈನಿಕರು ಯಾರು ಎದುರ್ಕೊಳ್ಳ ಒಳ್ಳೆ ಊಟ ಕೊಡ್ತಾರೆ, ಒಳ್ಳೆ ಊಟ ಕೊಡ್ತಾರೆ.
ಹಾ,
ಅಲ್ಲಿರೋ ಜನರು ಇವ್ರಿಗೆ ಅಯೋಗ್ಯರಿಗೆ ನೀಚರಿಗೆ ಗೊತ್ತಿಲ್ಲ ನಾವ್ ಯಾರಂತ.
ಒಳ್ಳೆ
ಆದ್ರೆ ಜೈಲಲ್ಲಿ ಕೆಲಸ ಮಾಡೋ ಅಂತ ಪೊಲೀಸರಿಗೆ ಗೊತ್ತಿದೆ ನಾವ್ ಯಾರು ಅಂತ ಹೇಳಿ. ಇವತ್ತು
ರಾಜ್ಯದ ದಕ್ಷ ಮತ್ತು ಪ್ರಾಮಾಣಿಕ ಪೊಲೀಸರಿಗೆ ಇನ್ನೊಂದು ಹಾರ ಕೊಟ್ರಣ ಇದ್ರೆ.
ಆಕ್ಚುಲಿ ಇವರು ಪಿಕ್ಚರ್ ನ ಮೈನ್ ಇವರು ಕ್ಯಾರೆಕ್ಟರ್ಸ್ ಇವರು.
ಹಾ, ಒಂದ್ ನಿಮಿಷ, ಒಂದು ಹಾಕ್ಬಿಡಪ್ಪ ನೀನೆ. ನೀನೆ ಎಲ್ರಿಗೂ ಸೇರಿ ಹಾಕ್ಬಿಡೋಣ. ಏ ಎಲ್ರಿಗೂ ಸೇರಿ ಹಾಕೊಳ್ರ, ದೊಡ್ಡದೆಲ್ಲ ಸೇರಿ. ಹಾ, ಇವ್ರಿಗೂ ಸೇರಿ ಹಾಕೊಳ್ರ, ಎಲ್ರಿಗೂ ಹಾಕಿ.
ಶ್ರೀನಿವಾಸ್ ಮೂರ್ತಿ ಬರ್ರಿ.
ಏಯ್ ಏನಪ್ಪ, ಇಬ್ರು ಹಂಗೆ ಹಾಕೊಳ್ರಿ. ಹಾಕ್ರಿ ಹಾಕ್ರಿ. ಹಾ ಹೇಳಪ್ಪ ನಾನು.
ಸೊ ಹೀಗೆ ಹಲವಾರು ಸಂದರ್ಭಗಳಲ್ಲಿ ಸೈನಿಕರಿಗೆ ಆಗುವಂತಹ ಇಂತಹ ಏನು ಕಿರಿಕಿರಿಗಳಿಗೆ ಮತ್ತೆ ಸಮಸ್ಯೆಗಳಾದಾಗ ತಾವೆಲ್ಲರೂ ಹೇಗೆ ಒಂದ್ ರೀತಿಯಲ್ಲಿ ಆ ಕ್ಷಿಪ್ರವಾಗಿ ಕ್ಷಿಪ್ರವಾಗಿ ಅದಕ್ಕೆ ಏನೆಲ್ಲ ಮಾಡಬೇಕು ಅದನ್ನ ಯಾರು ಮಾಡ್ಬೋದು ಅದನ್ನ ಮಾಡೋದ್ರ ಮುಖಾಂತರ ನಾವು ನಮ್ಮ ಸೈನಿಕರಿಗೆ ಯಾವುದೇ ತೊಂದರೆ ಆಗದಂಗೆ ಅವರನ್ನ ಇಂಥ ಇಂತಹ ಪಿತೂರಿಗಳು ಮತ್ತೆ ಈ ತರದ ದೌರ್ಜನ್ಯಗಳಿಂದ ಅವರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನು ನಾವು ಹಿಂದೆ ಹಿಂದೆನೂ ಕೂಡ ಅದನ್ನ ಒಂದ್ ರೀತಿ ಮಿಲಿಟರಿ ಮಿಲಿಟರಿ ಸಿಸ್ಟಮ್ ತರಕ್ಕೆ ನಾವು ಅದನ್ನ ಮಾಡ್ಕೊಂಡು ಬಂದಿದ್ವಿ. ಇವತ್ತು ಕೂಡ ಅದೇ ರೀತಿಯಲ್ಲಿ ಹಲವಾರು ಜನರು ನನ್ನ ಆಬ್ಸೆನ್ಸ್ ಅಲ್ಲಿ ಮತ್ತೆ ನನ್ಗೆ ಗೊತ್ತಿಲ್ಲ ಏನೇ ಮಾಡಿದ್ದಾರೆ ಅಂತ, ಆದ್ರೆ ನನ್ಗೆ ಇವತ್ತೇ ಬೇಲ್ ಬಂದಿತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾವು ಮಂಗಳವಾರ ತನಕ ಅನ್ಕೊಂಡಿದ್ದೆ. ನಾನು ಆಕ್ಚುಲಿ ಮುದ್ದೆ ತಿನ್ಬೇಕಂತ ಇದ್ದೆ ಇವತ್ತು. ನಾನು ರಾತ್ರಿ ಊಟನೇ ಮಾಡಲ್ಲ, ಅದಕ್ಕೆ ಇವತ್ತು ಮುದ್ದೆ ತಿನ್ನೋದು ಬೇಡ, ನಾಳೆ ಬೆಳಿಗ್ಗೆ ತಿನ್ನೋಣ ಮುದ್ದೆನ ಅಂತ ಹೇಳಿ ಅನ್ನ ತಿಂದೆ ಇವತ್ತು. ಆಮೇಲೆ ಬೇಲ್ ಬಂದಿದ್ ನೋಡಿ, ಅಯ್ಯೋ ನಾನು ಮುದ್ದೆ ಮುರಿಬೇಕಿತ್ತು ಇಲ್ಲಿ ಜೈಲಲ್ಲಿ, ನಾನು ಮುದ್ದೆ ಮುರಿಯೋದು ಮಿಸ್ ಮಾಡ್ಕೊಂಡ್ಬಿಟ್ನಲ್ಲ ಅಂತ ಅನ್ಕೊಂಡು ನಂಗೆ ನಮ್ಗೆ ಮಂಗಳವಾರ ಇದು ಬಹುಶಃ ನಾವು ಸೋಮವಾರ ಬರ್ಬೋದು ಅಥವಾ ಮಂಗಳವಾರ ಹೋಗ್ಬೋದು ಅನ್ನೋವಂತ ಒಂದು ಇದ್ರಲ್ಲಿ ನಿರೀಕ್ಷೆನಲ್ಲಿ ನಾವಿದ್ವಿ. ಮಲ್ಕೊಂಡ್ಬಿಟ್ಟಿದ್ವಿ ಅಲ್ಲೇ. ನಮ್ಗೆ ಪಾಪ ಜೈಲರ್ ಬಂದು
ಪೊಲೀಸರು ಬಂದು ಜೈಲ್ ಬಂದು ಅದು ಹೇಳಪ್ಪ.
ಸೂಪರಿಂಟೆಂಡೆಂಟ್ ಬಂದು ಊಟ ಮಾಡಿದ್ರ ಅಂತ ಎಲ್ಲ ಕೇಳಿ ನಮ್ಮ ಅಧ್ಯಕ್ಷರನ್ನ ಬಗ್ಗೆ ವಿಚಾರಿಸಿದ್ರು ನಿನ್ನೆ ಅವರು.
ಹೌದು, ಇವತ್ತು ವಿಚಾರ
ವಿಚಾರಿಸಿ ನಮಗೆ ಬೆಳಿಗ್ಗೆನೆ ಇವತ್ತು ಬಂದು ಅವರು ಬೇರೆ ಬೇರೆ ಒಂದು ಸಪರೇಟ್ ಕೊಠಡಿಯನ್ನ ಕೊಟ್ಟು ಅಲ್ಲಿ ಉಳ್ಕೊಳ್ಳೋಕೆ ಚೆನ್ನಾಗಿ ಶೌಚಾಲಯ ಎಲ್ಲ ಇರುವಂತ ವ್ಯವಸ್ಥೆ ಕೊಟ್ಟು ಬೇಕಾಗಿರೋ ಬೆಡ್ಶೀಟ್ ಎಲ್ಲಾನು ಕೊಟ್ಟರು.
ಅದಾನಿ ಅದಾನಿ ಅದಾನಿ
ಆಮೇಲೆ ಅಲ್ಲಿರುವಂತವರೆಲ್ಲ ತಿಂಡಿ ಊಟ ಎಲ್ಲ ನಮ್ಗೆ ಚೆನ್ನಾಗಿ ನೋಡ್ಕೊಂಡ್ರು. ನಮ್ಮ ಪಕ್ಕದಲ್ಲೇನೆ ಇನ್ನು ಬೇರೆ ಬೇರೆ ಜನ ಈಗಾಗಲೇ ಮಾಡಬಾರದನ್ನ ಮಾಡಿ ಜೈಲು ಶಿಕ್ಷೆ ಅನುಭವಿಸ್ತಾ ಇರುವಂತವ್ರನ್ನ ಅಕ್ಕಪಕ್ಕದಲ್ಲೇ ಇದ್ರು ಎಡಕ್ಕೆ ಬಲಕ್ಕೆ. ಸೊ ಅಂತ ಸಂದರ್ಭದಲ್ಲೂ ಕೂಡ ಅವ್ರು ನಮ್ಮನ್ನ ಬಹಳ ಚೆನ್ನಾಗಿ ಗೌರವದಿಂದ ನಡೆಸ್ಕೊಂಡ್ರು. ಇವತ್ತು ರಾತ್ರಿನೂ ಕೂಡ ಅವ್ರು ಬಂದು ನಾವು ಐದು ಗಂಟೆಗೆ ಊಟ ಕೊಟ್ಟರು. ಊಟ ಮಾಡಿ ನಾವು ಆರೂವರೆಗೆಲ್ಲ ಮಲ್ಕೊಂಡಿದ್ವಿ. ಅವ್ರು ಬಂದು ಬೆಡ್ಶೀಟ್ ಎಲ್ಲ ಬೇಕಾ ಅಂತ ಹೇಳಿ ಇನ್ನೊಂದಷ್ಟು ಬೆಡ್ಶೀಟ್ ಎಲ್ಲ ಕೊಟ್ಟು ಸೊಳ್ಳೆ ಬರ್ತವೆ ಅಂತ ಹೇಳಿ ಅಲ್ಲೊಂದು ಪರದೆ ಎಲ್ಲ ಕಟ್ಟಿಸಿ ಪಾಪ ಅವರು assistant
Very good, thank you thank you
ಅದ Adani Adani ಅಂತ ಅದಾನಿ.
superintendent officer ಅಂತೆ ಹೇಳಿದ್ರು.
thank you thank you thank you.
ನಾವು ಮಲ್ಕೊಳ್ಳೋ ಸಿದ್ಧ ಆಗಿದ್ದು. ಆಮೇಲೆ ಅಷ್ಟೊತ್ತಲ್ಲಿ ಬಂದವರು ನಮ್ಮ ಹೆಸರುಗಳನ್ನ ಕರೆದು ನಿಮ್ಗೆ ಬೇಲ್ ಸಿಕ್ಕಿದೆ ಅಂತ ಅಂದ್ರು. ಬಹುಶಃ ಎಲ್ರಿಗೂ ಒಂಥರಕ್ಕೆ ಆಶ್ಚರ್ಯ ಆಯ್ತು, ಖುಷಿನೂ.
ಅಲ್ಲಿದ್ದವ್ರಾ?
ನಮ್ಮವ್ರು ಇವರು ಮಲಗಿದ್ದವರು
ನಾವು ನಾವು
ಹಾ ಹಾ ಹಾ,
ನಾಲ್ಕ ಮೂರ್ ನಾಲ್ಕು ಜನ ಮಲಗ್ಬಿಟ್ಟಿದ್ರು. ಬಹುಶಃ ನಾನು ಶಿವಕುಮಾರ್ ಅವರು ಎದ್ದಿದ್ವಿ.
ಎಲ್ಲ ಮಲ್ಬಿಟ್ಟು ನಾನು ಇಬ್ರು ಓದ್ತಾ ಇದ್ದೆ
ನಾವು ಒಂದು ಪುಸ್ತಕಗಳಿದ್ವು ಅಲ್ಲಿ, ಬುಕ್ಸ್ ಇದ್ವು.
ವೆರಿ ಗುಡ್.
ನಮ್ಗೆ ಬುಕ್ಸ್ ಎರಡು ಕಾರಣಕ್ಕೆ ಬುಕ್ಸ್ ಬೇಕಿತ್ತು. ಒಂದು
ಅಂಗಡಿ
ತಲೆ ದುಮ್ಗ
ತಲೆದಿಂಬಿ ಇರ್ಲಿಲ್ಲ, ಹಾಗಾಗಿ ನಾವು ಇಷ್ಟಿಷ್ಟು ಪುಸ್ತಕಗಳನ್ನ ಎತ್ಕೊಂಡು ಬಂದಿದ್ವಿ. ಅವರು ಜೈಲರ್ ಇನ್ನೊಬ್ರು ಇದ್ದಂತ ಅಲ್ಲಿ ಜೈಲರ್ ಯಾಕೆ ಇಷ್ಟೊಂದು ಪುಸ್ತಕ ತಗೊಂಡು ಹೋಗ್ತೀರಾ ಅಂತ ಕೇಳ್ತಾ ಇದ್ರು. ನಾವು ಆರು ಜನ ಏಳು ಜನ ಇದ್ವಲ್ಲ, ಹಂಚ್ಕೊಂಡು ಓದ್ಬೇಕು ಅಂತ ಹೇಳಿ ಒಬ್ಬ ಒಬ್ಬೊಬ್ರು ಇಷ್ಟು ಪುಸ್ತಕ ತಗೊಂಡ್ಬಂದು ಒಂದಷ್ಟು ತಲೆಗೆ ಇಟ್ಕೊಳ್ಳೋಕೆ, ಇನ್ನೊಂದಷ್ಟು ನಾವು ಓದೋದಕ್ಕೆ ಅಂತಾನೂ ಕೂಡ ಇಟ್ಕೊಂಡು ನಾವು ಸ್ವಲ್ಪ, ನಾನು ಶಿವಕುಮಾರ್ ಪುಸ್ತಕ ಓದ್ತಾ ಇದ್ವಿ.
ಸೇರ್ಕೊಂಡು ಓದ್ಬೇಕು.
ಅಷ್ಟೊತ್ತಿಗೆ ಅವ್ರು ಬಂದು ಪಾಪ ನಮಗೆ ಇದೆಲ್ಲ ಹೇಳಿದ್ರು. ಅಷ್ಟೊತ್ತಿಗೆ ಇವರು ಬೇಲ್ ಆಗಿದೆ ಅಂತ ಹೇಳಿ ಅಂದ್ರು. ಅದು ನನ್ಗೆ ನಿಜವಾಗ್ಲೂ ಖುಷಿ ಆಯ್ತು ಮತ್ತೆ ಆಶ್ಚರ್ಯನೂ ಆಯ್ತು. ಇಷ್ಟು ಬೇಗ ಆಗುತ್ತೆ ಅಂತ ಹೇಳಿ ನಾವು ನಿರೀಕ್ಷಿಸಿರ್ಲಿಲ್ಲ. ಹಾಗಾಗಿ ನಾನು ಈ ಒಂದು ನಮ್ಗೆ ಇವತ್ತು ಬೇಲ್ ಸಿಗೋ ಹಾಗೆ ಮಾಡಿದಂತಹ ಮತ್ತೆ ಬೇಲ್
ವಿಶೇಷವಾಗಿ ನಮ್ಮ ಪಕ್ಷದ ಅಧ್ಯಕ್ಷರಾದ ದೀಪಕ್ ಸಿ ಅನ್ನು, ಉಪಾಧ್ಯಕ್ಷರಾದ ಮಂಜುನಾಥ್, ಆ ಜಂಟಿ ಕಾರ್ಯದರ್ಶಿ ಜೀವನ್, ಕಾರ್ಯದರ್ಶಿ ರಘುನಂದನ್, ಇನ್ಯಾರಪ್ಪ ಎಲ್ಲಾನು ಸಹಾಯ ಮಾಡಿದಾರಲ್ಲ, ಇಡೀ ರಾಜ್ಯ ಸಮಿತಿಗೆ ಈ ಸಂದರ್ಭದಲ್ಲಿ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕು.
ಬೇರೆ ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳೋದಿಲ್ಲ. ಅವನಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ನೀವು ಮಾಧ್ಯಮ ನಮ್ಮ
ಆ ನಮ್ಮ ಅಧ್ಯಕ್ಷರಾದ ದೀಪಕ್ ರವರಿಗೆ, ಉಪಾಧ್ಯಕ್ಷರಾದ ಮಂಜುನಾಥ್ ರವರಿಗೆ, ರಾಜ್ಯ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರಿಗೆ, ಆಮೇಲೆ ರವಿಕುಮಾರ್ ಒಂದಷ್ಟು ಸಜೆಷನ್ ಕೊಡ್ತಾ ಇದ್ರು, ಅವರು ಒಂದಷ್ಟು ಪತ್ರ ಎಲ್ಲ ಬರೆಯೋದಿಕ್ಕೆ. ಆ, ಆಮೇಲೆ ಇದೊಂದು ಇನ್ನೊಂದು ಸ್ವಲ್ಪ ತಿಳ್ಕೊಳ್ಬೇಕು, ಎಲ್ಲಾ ಕಡೆಯೂ ನಾವು ಇದೇ ತರಹದ ಸಹಾಯ ಮಾಡೋದಕ್ಕಾಗೋದಿಲ್ಲ. ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಎಷ್ಟೋ ಕಡೆಗಳಲ್ಲಿ ನಮ್ಮ ಸೈನಿಕರು ಅರೆಸ್ಟ್ ಆಗಿ ಅವರಿಗೆ ಬೇಲ್ ಕೊಡಿಸಲಾರ್ದೆ, ಇಂಟ್ರಿಮ್ ಬೇಲ್ ಕೊಡಿಸಲಾರ್ದೆ, ರೆಗ್ಯುಲರ್ ಬೇಲ್ ಕೊಡಿಸಲಾರ್ದೆ ಒದ್ದಾಡಿರುವಂತಹ ಪ್ರಸಂಗಗಳು ಇದೆ. ಹಾಗಾಗಿ ಕೆ ಆರ್ ಎಸ್ ಪಕ್ಷದ ಸೈನಿಕರು ಹುಮ್ಮಸ್ಸಿನಿಂದ ನಾವು ನಮಗೆ ಬಿಡಿಸ್ಕೊಂಡ್ ಬರ್ತಾರೆ ಅಂತ ದಯವಿಟ್ಟು ಭಾವಿಸಬೇಡಿ. ಕೆಲವೊಂದು ಸಂದರ್ಭಗಳಲ್ಲಿ ಬೇರೆ ವಿಶೇಷ ಸಂದರ್ಭಗಳಿರುತ್ತೆ, ಮತ್ತೆ ನಾವು ಅಟೆಂಡ್ ಮಾಡೋದಕ್ಕಾಗೋದಿಲ್ಲ. ನಿನ್ನೇನು ಇದು ಬೇರೆ ಎಲ್ಲೋ ಆಗೋದ್ರ ಬದಲಿಗೆ ಅಲ್ಲಿ ನಾವು ಮಾದನಾಯಕನಹಳ್ಳಿ ಬೆಂಗಳೂರಿನ ಪಕ್ಕದಲ್ಲಿ ಆಗಿದ್ರಿಂದಾಗಿ ಕೆಲವೊಂದೆಲ್ಲ ನಾವು ವ್ಯವಸ್ಥೆ ಮಾಡೋದಕ್ಕಾಗಿದೆ. ಮತ್ತೆ ನಿನ್ನೆ ಬಂದಿದ್ದಂತ ಅಡ್ವೊಕೇಟ್ ಯಾರು, ಮಂಜುನಾಥ
ಅರುಣ್ ಕಳ್ಸಿದವರು ಮಂಜುನಾಥ್.
ಮಂಜುನಾಥ್ ಮತ್ತೆ ಶೇಷಾದ್ರಿ, ಇವತ್ತಿದ್ದವರು ಶೇಷಾದ್ರಿ, ಇವರೆಲ್ಲನೂ ಬೇಲ್ ಕೊಡ್ಸೋದಕ್ಕೆ ತುಂಬಾ ಸಹಾಯ ಮಾಡಿದ್ದಾರೆ. ಮತ್ತೆ ನಮ್ಮ ಹಿಂದಿನ ನಮ್ಮ ಲೀಗಲ್ ಸೆಲ್ ಅವ್ರ ಹೆಸರು ಹೇಳೋದು ಬೇಡ, ಅವರೂ ಸಹ ಯಾರ್ಯಾರಿಗೆ ಮಾತಾಡಬೇಕು ಅವ್ರಿಗೆಲ್ಲ ಮಾತಾಡಿ ನ್ಯಾಯಾಂಗ ಬೆಂಬಲ ಏನ್ ಬೇಕು, ನ್ಯಾಯ ಏನಂತಾರೆ ಕಾನೂನು ಬೆಂಬಲ ಏನ್ ಬೇಕು ಅದನ್ನ ಕೊಟ್ಟಿದ್ದಾರೆ. ಇದನ್ನು ಹಲವಾರು ಸಂದರ್ಭಗಳಲ್ಲಿ ನಾವು ನೋಡಿದೀವಿ. ರಾತ್ರಿ ಹಿಂದಿನ ಸಲ RaghuJanagere ಸೇರಿದಂತೆ ಶ್ರೀನಿವಾಸ ಮೂರ್ತಿ ಸೇರಿದಂತೆ ಒಂದು ಆರೇಳು ಜನ ಏನು ಆವಾಗ ಹೋಗಿದ್ರು. ಆವತ್ತು ರಾತ್ರಿ ಹನ್ನೆರಡು ಗಂಟೆನಲ್ಲಿ ಬೆಂಗಳೂರಿನ ಕೋರಮಂಗಲದ ಜುಡಿಷಿಯಲ್ ಬ್ಲಾಕ್ ಅಲ್ಲಿ ಬೇಲಾಯ್ತು. ಅವತ್ತು ಬೇಲ್ಗೆ ನಮ್ಮ ಹತ್ರ ಯಾರು ಆ ರಾತ್ರಿ ಹೊತ್ತಲ್ಲಿ ಇಲ್ಲದೆ ಇದ್ದಾಗ ನನ್ನ ಶ್ರೀಮತಿ ಸುಪ್ರಿಯಾನೇ ಇವರಿಗೆಲ್ಲ ಬೇಲ್ ಕೊಟ್ಟಿರೋದು. ಹಾಗಾಗಿ ಯಾರು ತಪ್ಸ್ಕೊಂಡು ಹೋಗ್ಬೇಡಿ, ಇವತ್ತು ಯಾರು ಕೊಟ್ಟರು ಅವ್ರಿಗೂ ಇದು ಮಾಡ್ಬೇಡಿ, ತಪ್ಸ್ಕೊಂಡಾಗ ಅವ್ರಿಗೂ ಜಾಮೀನು ಕೊಟ್ಟರು. ಯಾಕಂದ್ರೆ ಜಾಮೀನಲ್ಲಿ ಕೆಲವೊಂದು ಸಮಸ್ಯೆಗಳಿದೆ. ಕೆಲವೊಂದ್ಸಲ ಶ್ರೀನಿವಾಸರವರಿಗೆ ಜಾಮೀನು ನಮ್ಮ ಪಕ್ಷದವ್ರು ತಿಳ್ಕೊಳ್ಬೇಕು. ಏ ಒಂದ್ ನಿಮಿಷ ಹಾಕ್ರ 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 ಒಂದ್ ವಿಚಾರ ಹೇಳ್ಬೇಕಿಲ್ಲಿ. ಜಾಮೀನು ಪೋಸ್ಟ್ ಮಾಡುವಾಗ ಕೆಲವೊಂದು ಸಂದರ್ಭ ಏ ಇರ ಇರ ಜಾಮೀನು ಕೊಡ್ಬೇಕಂತ ಯಾರಾದ್ರೂ ಬಂದಾಗ ಕೆಲವೊಂದು ಸಂದರ್ಭಗಳಲ್ಲಿ ಕ್ಯಾಶ್ ಬೇಲ್ಗೂ ಜೈಲು ಯಾರು ಜಡ್ಜ್ ಒಪ್ಕೊಳ್ತಾರೆ. ಕೆಲವೊಂದ್ಸಲ ಇಲ್ಲ ಅಂದ್ರೆ ನಿಮ್ಮ ನಮ್ಮ ಇವ್ರ ಪರಿಚಯ ಇರೋರೇ ಕೊಡ್ಬೇಕು. ಅವರಲ್ಲಿ ಹೋಗಿ ಅವ್ರ ಹೆಸರುಗಳೆಲ್ಲ ಹೇಳ್ಬೇಕು. ಎಷ್ಟೋ ಸಲಕ್ಕೆ ಜಾಮೀನು ಅಂದ್ರೆ ಜಾಮೀನು ಇರುವಂತವ್ರು ಅವ್ರ ಹೆಸರಲ್ಲಿ ಪಾಣಿ ಇರ್ಲೇಬೇಕು, ಪಾಣಿ ಇರ್ಲೇಬೇಕು, ಮತ್ತೆ ವ್ಯಕ್ತಿಗಳು ಗೊತ್ತಿರ್ಬೇಕು. ಇದಕ್ಕೆ ಎಷ್ಟೋ ಸಂದರ್ಭದಲ್ಲಿ ದುರುಪಯೋಗ ಆಗ್ತಾ ಇದೆ. ಅವ್ರು ಗೊತ್ತಿಲ್ಲದೆ ಇದ್ರು ಒಂದ್ ಎರಡ್ ಸಾವಿರ ಕೊಟ್ರೆ ಯಾವನ ಕರ್ಕೊಂಡ್ಬಿಡ್ತಾನೆ, ಎಲ್ಲ ಗೊತ್ತು ಅಂದ್ಬಿಡ್ತಾರೆ. ಅದು ಒಂದ್ ತರಕ್ಕೆ ನಡೀತಾ ಬಂದಿದೆ ಬೇರೆ ಬೇರೆ ತರದ ಅಕ್ರಮಗಳು. ನಾವು ಅದ್ರ ಬಗ್ಗೆ ಮಾತಾಡಲ್ಲ, ಕೆ ಆರ್ ಎಸ್ ಪಕ್ಷದವ್ರು ಹಾಗೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಒಂದು ಜಾಮೀನು, ಮಧ್ಯಂತರ ಜಾಮೀನಾಗ್ಲಿ ರೆಗ್ಯುಲರ್ ಬೇಲ್ ಆಗ್ಲಿ ಆಗ್ಬೇಕು ಅಂದ್ರೆ ಅದೊಂದು ದೊಡ್ಡ ಪ್ರೊಸೀಜರ್ ಇದೆ. ಆ ಎಲ್ಲಾ ಪ್ರೊಸೀಜರ್ ಇವತ್ತು ಕೆ ಆರ್ ಎಸ್ ಪಕ್ಷ ತಿಳ್ಕೊಂಡಿದ್ದಾರೆ. ಬೇರೆ ಕಡೆ ಆದಾಗ್ಲೂ ಯಾವ್ಯಾವ್ದೋ ಕಾರಣಕ್ಕಾಗಿ ಬೇಲ್ ಆಗದೆ ಇರುವಂತ ಉದಾಹರಣೆಗಳು ನಮ್ಮಲ್ಲಿದೆ. ಆದ್ರೆ ಈ ಇದು ನಿನ್ನೆನೇ ಆಗ್ಬೇಕಾಗಿತ್ತು. ನನಗಂತೂ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಬೇಸರ ಇದೆ, ನಿನ್ನೆ ರಾತ್ರಿ ಆಗದೆ ಇರೋದಕ್ಕೆ. ಆದ್ರೆ ಮತ್ತೆ ನಾನು ಇವತ್ತು ಬರ್ದಾಗ ಎಲ್ಲೋ ಹೇಳಿದ್ದೀನಿ, ಕೆ ಆರ್ ಎಸ್ ಪಕ್ಷದ ಸೈನಿಕರನ್ನ ಈ ಭ್ರಷ್ಟ ದುಷ್ಟ ವ್ಯವಸ್ಥೆಯ ಕಿರಾತಕರು ನೀವು ನಿಮ್ಮ ದುಷ್ಟಕ್ರಿಯೆಗಳಿಂದ ಮಣಿಸಲಾರಿರಿ.
ನಿಮ್ಮ ದುಷ್ಟ ಶಕ್ತಿ ಏನಿದೆ ಅದರಿಂದ ನೀವು ಕೆ ಆರ್ ಎಸ್ ಪಕ್ಷದ ಸೈನಿಕರ ಹೋರಾಟವನ್ನ ಹತ್ತಿಕ್ಕಲಾರಿರಿ. ಕೆ ಆರ್ ಎಸ್ ಪಕ್ಷವನ್ನ ನೀವು ಕಂಟ್ರೋಲ್ ಮಾಡಬೇಕು ಅಂದ್ರೆ ನೀವು ನ್ಯಾಯ, ನೀತಿ, ಧರ್ಮದ ಅಸ್ತ್ರವನ್ನೇ ಬಳಸಬೇಕು. ಯಾವ ಅಸ್ತ್ರ?
ನ್ಯಾಯ, ನೀತಿ, ಧರ್ಮ.
ನ್ಯಾಯ, ನೀತಿ, ಧರ್ಮದ ಅಸ್ತ್ರವನ್ನೇ ಬಳಸಬೇಕು. ಆ ಅಸ್ತ್ರ ನಿಮ್ಮಲ್ಲಿಲ್ಲ. ಯಾರ ಹತ್ರ ಇದೆ? ಯಾರ ಹತ್ರ ಇದೆ? ಯಾರು ನಮಗೇನು? ಯಾರು ನಮಗೇನು? ಸತ್ಯದ ಹಾದಿಯಲ್ಲಿರುವಾಗ, ಧರ್ಮವೇ ರಕ್ಷಿಸುತ್ತಿರುವಾಗ, ನಾಡಿಗೆ ನಾಡೇ ಹಿಂದಿರುವಾಗ, ಕನ್ನಡ ನಮ್ಮುಸಿರಾಗಿರುವಾಗ, ಇದನ್ನ ಕೆ ಆರ್ ಎಸ್ ಪಕ್ಷದ ಮೇಲೆ ಮೈಯೆಲ್ಲ ಮದ ತುಂಬಿಕೊಂಡು ರೋಷ, ವೇಷ, ಆವೇಶ, ಕ್ರೋಧ, ಮದ, ಮಾತ್ಸರ್ಯ ಇವೆಲ್ಲ ತುಂಬಿಕೊಂಡು ತುಂಬಿಕೊಂಡು ಕೆ ಆರ್ ಎಸ್ ಪಕ್ಷದವ್ರ ಮೇಲೆ ಕಿರಿಕಿರಿ ಮಾಡಬೇಕು ಅಂದ್ಕೊಂಡಿರುವಂತಹ ಅಧಮರು ಅರ್ಥ ಮಾಡ್ಕೊಳ್ಬೇಕು. ನಾನು ಇಲ್ಲಿ ತನಕ ನನಗೆ ಗೊತ್ತಿದ್ದಂಗೆ ನಾನು ಶಾಪ ಕೊಟ್ಟಿಲ್ಲ, ಆದ್ರೆ ನಾನು ಗಮನಿಸಿದಂಗೆ ನನಗೆ ಒಬ್ಬ ವೈಚಾರಿಕತೆಯನ್ನ ಉಸಿರಾಡುವಂತ ನನಗೇನೆ ಆಶ್ಚರ್ಯ ಆಗುವ ಹಾಗೆ ಕೆ ಆರ್ ಎಸ್ ಪಕ್ಷದವ್ರ ಮೇಲೆ ಸುಳ್ಳು ಕೇಸ್ ಹಾಕಿದವರು, ಕೆ ಆರ್ ಎಸ್ ಪಕ್ಷದವ್ರ ಮೇಲೆ ಹಲ್ಲೆ ಮಾಡಿದವರು ಯಾವನೂ ಉದ್ಧಾರ ಆಗಿಲ್ಲ. ಆಗಿದಾರೇನಪ್ಪ?
ಇಲ್ಲ ಇಲ್ಲ ಸರ್.
ನಮಗ್ ನ್ಯಾಯ ಸಿಕ್ಕಿಲ್ಲ. ಈಗ ಚೆನ್ನೈನ್ಗೆ ಹೊಡೆದವನಿಗೆ ಹೊಡೆದವನ್ ಹೊಡೆದವನ್ಗೆ ಹೊಡೆದವಳಿಗೆ ಏನಾಗುತ್ತೋ ಬಿಡುತ್ತೋ ನಮಗ್ ಗೊತ್ತಿಲ್ಲ. ಅಲ್ಲ, ಚೆನ್ನೈನ್ಗೆ ಏನ್ ನ್ಯಾಯ ಸಿಗುತ್ತೋ ಗೊತ್ತಿಲ್ಲ. ಹೊಡೆದವಳಂತೂ ಜೀವಮಾನ ಪೂರ್ತಿ ನರಳ್ತಾಳೆ.
ಚೆನ್ನೈನೇ ಹೊಡೆದ ಅಂತ ಬಂದು ಹೇಳ್ತಾ ಇದ್ಲು ಒಳಗಡೆ, ಚೆನ್ನೈನೇ ಹೊಡೆದ ಅಂತ ಹೇಳಿ ಅಂತ ಹೇಳಿದ್ದು.
ಹೊಡೆದವಳು ಆ ಹಾ ಅಂತಾಳೆ. ಇರ್ಲಿ,
ಆಮೇಲೆ ಒಳ ನೆನಸು
ನೀನು ಹಂಗೆ ಇದೆಯಾ ನೋಡೋದಿಕ್ಕೆ? ಇಲ್ಲ. ಹಾಗಾಗಿ ನಿನಗೇನ್ ಮಾಡಿ ನಿನಗೆ ನ್ಯಾಯ ಸಿಗುತ್ತೋ ಇಲ್ಲ ಹೇಳಕ್ಕಾಗಿಲ್ಲಪ್ಪ. ನನ್ಗಂತೂ ನಾನು ನನಗಾಗಿರೋದ್ರಲ್ಲೇ ನನ್ಗೆ ನ್ಯಾಯ ಸಿಕ್ಕಿಲ್ಲ. ಆದ್ರೆ ನಮ್ಗೆ ಅನ್ಯಾಯ ಮಾಡಿದವ್ರಿಗೆ ಮಾತ್ರ ಪ್ರಕೃತಿ ಪಾಠ ಕಲಿತಾನೆ ಬಂದಿದೆ.
ನಾವು ಅದೇ ಹೇಳಿದ್ವಿ.
ಏನಾದ್ರೂ ಇದ್ರೆ ಹೇಳ್ರಣ, ಹೋಗಿ ಎಲ್ಲಾನು ಟೀ ಕುಡಿಯೋಣ. ಯಾಕಂದ್ರೆ ಇನ್ನು ನಿಮ್ಗೆ ಇನ್ನೂ ಸಾಕಷ್ಟು ಬೇರೆ ಕೆಲಸಗಳಿದೆ.
ಧನ್ಯವಾದಗಳು, ಧನ್ಯವಾದಗಳು.
ಇವರೆಲ್ಲರೂ ಇನ್ನೂ ಹೋಗಿ ಎಲ್ಲೋ ಒಂದ್ ಕಡೆ ಹೋಗ್ಬೇಕಾಗಿದೆ ಅವರೆಲ್ಲರೂ. ಹಾಗಾಗಿ ಬೇಗ ಮುಗಿಸಿ ಒಂದಷ್ಟು ಕಾಫಿ ಟೀ ಕುಡಿದು ಮುಂದಕ್ಕೆ ಹೋಗೋಣ.
ಈಗ ಈಗ ನಮ್ದೊಂದು ಮಾತು, ಪರಪ್ಪನಗ್ರಹದ ಪೊಲೀಸ್ನವ್ರಿಗೆ ನಮ್ಗೆ ವಂದನೆಗಳು ಹೇಳ್ತಾ ತುಂಬಾ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೊಂದು ಧನ್ಯವಾದಗಳನ್ನ ಹೇಳ್ಬೇಕು ಜೈಲು ಸಿಬ್ಬಂದಿಗಳಿಗೆ.
ಧನ್ಯವಾದ. ಪರಪ್ಪನಗ್ರಹಾರ ಜೈಲು ಸಿಬ್ಬಂದಿಗೆ, ಜೈಲು ಸಿಬ್ಬಂದಿಗೆ
ಮತ್ತೆ ನಮ್ಮ ಎಲ್ಲಾ ಸೈನಿಕರು ಈಗೆಲ್ಲ ಬಂದಿದ್ದೀರಾ, ನಮ್ಮ ಕೆ ಆರ್ ಎಸ್ ಪಕ್ಷದ ಎಲ್ಲಾ ಸೈನಿಕ ಏನೇ ತೊಂದರೆ ಆಗಿದ್ರು ಇಪ್ಪತ್ನಾಲ್ಕು ಗಂಟೆ ಈ ರೀತಿ ಬಂದು ನಮ್ಗೆ ಸಹಕಾರ ಕೊಡ್ತದಂತ ಧೈರ್ಯ ಇದೆ. ಅದಕ್ಕೆ ನಮ್ಗೆ ಹಿಂದೆ ನಮ್ಮ ಸರ್ವಜ್ಞವರು ಒಂದು ವಚನ ಹೇಳ್ತಾರೆ, ಈಡಂಗೆ ಹಿರಿತನ, ಮೂಡಂಗೆ ಗಿರಿತನ, ಮೂಡಂಗೆ ಗುರುತನ, ನಾಡ ನೀಚನಿಗೆ ದೊರೆತನ, ಕೊಟ್ಟರೆ ನಾಡೆಲ್ಲ ಕಿರು ಕೆಡುವುದು ಸರ್ವಜ್ಞ ಅಂತ.
ಮೂಡಂಗೆ ಗುರುತನ, ಹಾ ನೀಚಂಗೆ ದೊರೆ. ಹಾ, ವೆರಿ ಗುಡ್.
ಈ ರೀತಿ ಭ್ರಷ್ಟ ಅಧಿಕಾರಿಗಳು ಏನು ನಾಡನ್ನು ಏನು ಉದ್ಧಾರ ಮಾಡಕ್ ಆಗೋದಿಲ್ಲ.
ಚಪ್ಪಾಳೆ ಹೊಡೀರಪ್ಪ.
ಅದಕ್ಕೋಸ್ಕರ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಏನೆಲ್ಲ ಹೊಸ ಹೊಸ ಯೋಜನೆಗಳು ಮಾಡ್ತಾ ಇದೆ. ಯಾವ ಪೊಲೀಸರಾಗ್ಲಿ, ಯಾರ ದುಷ್ಟ ರಾಜಕಾರಣಿಗಳಾಗ್ಲಿ, ಯಾರು ಏನು ಹಿಗ್ಸಕ್ಕಾಗೋದಿಲ್ಲ, ಬಗ್ಸಕ್ಕಾಗೋದಿಲ್ಲ. ನಮ್ಮ ನ್ಯಾಯ, ಸತ್ಯ, ಧರ್ಮ ನಮ್ಮನ್ನು ಕಾಪಾಡೇ ಕಾಪಾಡುತ್ತೆ ಅನ್ನೋದಕ್ಕೆ ಇದೇ ಸತ್ಯ.
Very good, very good. ಮತ್ತೆ ಆಗ್ಲೇ ಹೇಳ್ದಂಗೆ ಇವತ್ತು ವೆಂಕಟರಮಣ ಹೋಗಿ ಶನೇಶ್ವರನಿಗೆ ವಿಶೇಷವಾಗಿ ಹರಕೆ ಹೊತ್ಕೊಳ್ಬೇಕು.
ಪೂಜೆ ಸಲ್ಸ್ ಪೂಜೆ ಸಲ್ಲಿಸ್ಬೇಕು.
ಮಾಡ್ತೀನಿ ಸರ್.
ಆ ಯಾವ ಯಾವ ಭ್ರಷ್ಟರು, ದುಷ್ಟರು, ನೀಚರಿದ್ದಾರೋ ಈ ನವರಾತ್ರಿ ಸಮಯದಲ್ಲೇ ಶನೇಶ್ವರ ಅವ್ರ ಬೆನ್ನು ಬೀಳ್ಬೇಕು. ಭ್ರಷ್ಟರೇ, ಪ್ರೇಮಿಗಳೇ, ಕೆಆರ್ಎಸ್ ಪಕ್ಷದ ವೀರ ಸೇನಾನಿ ಚೆನ್ನಯ್ಯರಿಗೆ, ಕೆಆರ್ಎಸ್ ಪಕ್ಷದ ವೀರ ಸೇನಾನಿ RaghuJanagere ಅವರಿಗೆ, ಕೆಆರ್ಎಸ್ ಪಕ್ಷದ ವೀರ ಸೇನಾನಿ ವೆಂಕಟರಮಣರಿಗೆ, ಕೆಆರ್ಎಸ್ ಪಕ್ಷದ ವೀರ ಸೇನಾನಿ ಶಿವಕುಮಾರ್ರಿಗೆ, ಕೆಆರ್ಎಸ್ ಪಕ್ಷದ ವೀರ ಸೇನಿ ಶಿವ ಸೇನಾನಿ ಶಿವಕುಮಾರ್ ರೆಡ್ಡಿ ಅವರಿಗೆ, ಕೆಆರ್ಎಸ್ ಪಕ್ಷದ ವೀರ ಸೇನಾನಿ ಶ್ರೀನಿವಾಸ ಮೂರ್ತಿ ಅವರಿಗೆ, ಎಲ್ಲಪ್ಪ ಇನ್ನೊಬ್ಬ ಸೇನಾನಿ ಶಶಿಧರ್, ಇನ್ನೊಬ್ಬ ನಿಮ್ಮ ಹೆಸರೇನಪ್ಪ? ಮುನಿರಾಜು, ಮತ್ತೆ ವಿಶ್ವನಾಥ್, ಎಲ್ಲಪ್ಪ ಮುನಿರಾಜು, ಆ ಮುನಿ ಮುನಿರಾಜು ವಿಶ್ವನಾಥರಿಗೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ ಏನೇ ಆಗಲಿ ಒಳ್ಳೆಯದನ್ನೇ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಸಿರಿಗನ್ನಡಂ ಗೆಲ್ಗೆ, ಕರ್ನಾಟಕ ಮಾತೆಗೆ, ಕನ್ನಡ ಭುವನೇಶ್ವರಿಗೆ. ಈಗಾಗಲೇ ಮಾತಾಡ್ಕೊಂಡು ಅಲ್ಲಿ ಬರ್ರಪ್ಪ, ಅಲ್ಲಿ ಇಬ್ರು.
ರವಿಕೃಷ್ಣ ರೆಡ್ಡಿ ಅವ್ರಿಗೆ, ರವಿಕೃಷ್ಣ ರೆಡ್ಡಿ ಅವ್ರಿಗೆ.
RaghuJanagere ಸಾರ್ಗೆ, ದೀಪಕ್ ಸಾರ್ಗೆ, ರಘುನಂದನ್ ಸಾರ್ಗೆ, ಜೀವನ್ ಸಾರ್ಗೆ.